ಮಳೆಯ ರಾತ್ರಿ ಕಾವಲುಗಾರ. ಒಂಟಿಯಾದ ಗ್ರಾಮೀಣ ಪ್ರದೇಶದ ಮಧ್ಯೆ ಹಳೆಯ ವಿಕ್ಟೋರಿಯನ್ ಮನೆಯಾಗಿತ್ತು. ಅದರ ವೈಭವ ಕಾಲದೊಂದಿಗೆ ಮಾಯವಾಗಿ ನಿರ್ಲಕ್ಷ್ಯದ ಗುರುತುಗಳಿಂದ ತುಂಬಿಕೊಂಡಿತ್ತು. ಆ ಮನೆಯಲ್ಲಿ ಮಸುಕಾದ ದಾರಿಗಳಲ್ಲಿ ಆಲಿಸ್ ಒಬ್ಬಳೇ ನಿಂತುಕೊಂಡಿದ್ದಳು. ಹೊರಗಿನ ಅಲೆಮಾರಿ ಜಗತ್ತಿನ ಗದ್ದಲದಿಂದ ತಪ್ಪಿಸಿಕೊಳ್ಳಲು ಇಲ್ಲಿ ಆಶ್ರಯ ಪಡೆದುಕೊಂಡಿದ್ದಳು. ಆ ರಾತ್ರಿ ಕತ್ತಲೆಯ ಹೊದಿಕೆಯಲ್ಲಿ ಮನೆ ಮುಳುಗಿತ್ತು. ಹೊರಗೆ ಭೀಕರ ಚಂಡಮಾರುತ ಉಗ್ರವಾಗಿ ಬೀಸುತ್ತಿತ್ತು. ಅವಳು ಡ್ರಾಯಿಂಗ್ ರೂಮಿನಲ್ಲಿ ಕುಳಿತಿದ್ದಳು. ಕಣ್ಣುಗಳು ನಿಧಾನವಾಗಿ ಪಿಚ್ ಬ್ಲ್ಯಾಕ್ ಅಂಧಕಾರಕ್ಕೆ ಹೊಂದಿಕೊಳ್ಳುತ್ತಿದ್ದವು. ಹಳೆಯ ಗ್ರ್ಯಾಂಡ್ ಫಾದರ್ ಗಡಿಯಾರದ ಟಿಕ್ ಟಾಕ್ ಶಬ್ದವು ವಾತಾವರಣವನ್ನು ಭಾರಿಯಾಗಿಸುತ್ತಿತ್ತು. ಅದು ಅವಳ ಹೃದಯದ ಬಡಿತಕ್ಕೆ ತಕ್ಕಂತೆ ಹೊಡೆತ ನೀಡುತ್ತಿದ್ದಂತೆ. ಗಾಳಿ ಕಿಟಕಿಗಳನ್ನು ಬಡಿದಾಡುತ್ತಿದ್ದಂತೆ. ಅಕಸ್ಮಾತ್ತಾಗಿ ಆ ಮೌನವನ್ನು ಒಡೆದು ಒಂದು ಫೋನ್ ರಿಂಗ್ ಕೇಳಿಬಂತು. ವಿದ್ಯುತ್ ಇಲ್ಲದಿದ್ದರೂ ಆ ತೀಕ್ಷ್ಣ ಶಬ್ದ ಕೊಠಡಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ನಿಧಾನವಾಗಿ ಆಲಿಸ್ ಆ ಕೋಣೆಯ ಮೂಲೆಯಲ್ಲಿದ್ದ ಹಳೆಯ ಪಿತ್ತಳದ ರೋಟರಿ ಫೋನ್ ಕಡೆ ನಡೆದುಕೊಂಡು ಹೋದಳು. ಪರದೆಯ ಮೇಲೆ ಅವಳಿಗೆ ತಿಳಿಯದ ಸಂಖ್ಯೆಗಳ ಸರಮಾಲೆ ಮಿನುಗುತ್ತಿತ್ತು. ಕಂಪಿಸುವ ಕೈಯಿಂದ ರಿಸೀವರ್ ಎತ್ತಿದಳು. "ಹಲೋ" ಎಂದು ಜಡವಾಗಿ ಗುಸುಗುಸಿದಳು. ಮೊದಲು ಮೌನ. ನಂತರ ಹೃದಯ ನಿಲ್ಲಿಸುವಂತೆ ಒಂದು ವಿಕೃತ ಧ್ವನಿ ಕೇಳಿಸಿತು. "ಬಾಗಿಲಿನ ಬಳಿ ಹೋಗಬೇಡ." ಅಂತೆಯೇ ಲೈನ್ ಡೆಡ್ ಆಯಿತು. ಅವಳ ಉಸಿರು ಗಂಟಲಲ್ಲಿ ಕಟ್ಟುಹಾಕಿತು. ತಕ್ಷಣವೇ ಅವಳ ಕಣ್ಣು ಬಾಗಿಲಿನತ್ತ ಹಾರಿ ಹೋದವು. ಆ ಕತ್ತಲೆಯ ನಡುವೆ ಬಾಗಿಲಿನ ಆಕಾರ ಮಾತ್ರ ಗೋಚರಿಸುತ್ತಿತ್ತು. ಧೈರ್ಯವನ್ನು ಜಮಾಯಿಸಿಕೊಂಡು ಆಲಿಸ್ ಆ ಬಾಗಿಲಿನ ಹತ್ತಿರ ಹೋದಳು. ತಂಪಾದ ಡೋರ್ನಾಬ್ ಹಿಡಿದು ಕ್ಷಣಕಾಲ ನಿಂತಳು. ಫೋನ್ನ ಎಚ್ಚರಿಕೆ ಅವಳ ಮನಸ್ಸಿನಲ್ಲಿ ಮಾರುಮಾರು ಕೂತಿತ್ತು. ಆದರೂ ಒಳಗಿನ ಒಂದು ಅಜ್ಞಾತ ಶಕ್ತಿ ಅವಳನ್ನು ಹೆದರಿಕೆ ಎದುರು ನಿಲ್ಲಿಸಿತು. ನಿಧಾನವಾಗಿ ಬಾಗಿಲು ತೆರೆಯಿತು. ಅವಳ ದೃಷ್ಟಿ ನೆರಳಿನಿಂದ ತುಂಬಿದ ಹಾಲ್ಯತ್ತ ಹರಿಯಿತು.
ಈ ಕತೆ ಇಷ್ಟವಾದಲ್ಲಿ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.